ಮತ್ತು ಮುಖ್ಯದ ವಿಚಾರ ನಾನು ಯಾವುದು ಮಾಯಾ ನನ್ನೆಲ್ಲಾದ್ರೂ ನಾನು ಏನು ಸಲಹೆ ಕೊಟ್ಟಿನಿ ಅದು ಬಿಟ್ಟರೆ ಯಾರು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ ಯಾವ ಚರ್ಚೆಗೂ ಆಸ್ಪತ್ರೆ ಒಂದು ಸುಮ್ಮನೆ ಗೊಂದಲ ಕ್ರಿಯೇಟ್ ಮಾಡೋದು ಬೇಡ ಅಂತೇಳಿ ನಮ್ಮ ಬಿಗ್ ಬಾಸ್ ಹೇಳಿದ್ದಿಲ್ಲಲ್ಲ ನಾನು ರಾತ್ರಿ ಡೇ ಫೋನ್ ಮಾಡಿ ಹೇಳಿದ್ದೀನಿ ಅವ್ರಿಗೊಂದು ಆಪರ್ಚುನಿಟಿ ಕೊಡಿ ಅವರು ಏನಿದ್ರು ಅವರೆಲ್ಲ ರೆಕ್ಟಿಫೈ ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ ಯಾಕಂದರೆ ನಮ್ಮ ಇಂಡಸ್ಟ್ರಿ ಬೆಳಿಬೇಕು ಬೇಕಾದಷ್ಟು ಇದೆಲ್ಲ ಸಮಸ್ಯೆ ಇತ್ತು ಅಂತ ದಯವಿಟ್ಟು ಅದೆಲ್ಲ ಆಗಬೇಕು ಅದೇನು ದೊಡ್ಡ ಫ್ಯಾಕ್ಟ್ರಿ ಏನಲ್ಲ ಬಿಗ್ ಬಾಸ್ ಏನಾದ್ರು ಸಹ ಸಣ್ಣ ಪಣ್ಣ ಇತ್ತು ಅಂತಂದರೆ ಅದನ್ನು ರೆಕ್ಟಿಫೈ ಮಾಡಿ ಅವರು ಯಾರೋ ನೆನೆ ಬಂದಿದ್ದರು ಅವ್ರಿಗೂ ಹೇಳಿ ಕಳಿಸಿದ್ದೆ ನಾನು ಏನು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಾರ್ಮ್ಸ್ ಇದೆ ಅದೆಲ್ಲ ಕಂಪ್ಲೀಟ್ ನೀವೆಲ್ಲ ಮಾಡಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಮಾಡಿ ಕಳಿಸಿದ್ದೆ ಸರ್ ಸಿ ಎಂ ಡಿನ್ನರ್ ಮೀಟಿಂಗ್ ಸರ್ ಸಿ ಎಂ ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ ಅಂತ ಸೋಮವಾರ ತಪ್ಪೇನಿದೆ ಡಿನ್ನರ್ ಮಾಡೋದು ತಪ್ಪೇನಿದೆ ಜೊತೆ ಮಾತಾಡೋದು